ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಆತ್ಮವಿಶ್ವಾಸ ಅಂದರೆ ಕಾನ್ಫಿಡೆನ್ಸ್ ಅನ್ನೋದು ಯಾವುದೇ ವ್ಯಕ್ತಿಯ ವಿಕಾಸಕ್ಕೆ ಬಹಳ ಮುಖ್ಯ. ಆದರೆ ಆತ್ಮವಿಶ್ವಾಸದ ನಿಜವಾದ ಶಕ್ತಿ ಎಷ್ಟೋ ಜನರಿಗೆ ಗೊತ್ತೇ ಆಗಲ್ಲ ಅನ್ಸುತ್ತೆ. ನಮ್ಮನ್ನು ಮೊದಲು ನಾವು ನಂಬಬೇಕು, ನಮ್ಮ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ಸುತ್ತೆ, ನಮ್ಮ ಆಸಕ್ತಿ ಏನು, ಅಭಿರುಚಿ ಏನು, ನಮ್ಮ ಸಾಮರ್ಥ್ಯ ಎಷ್ಟಿದೆ, ನನಗೆ ಯಾವುದು ಸೂಟ್ ಆಗುತ್ತೆ, ಹೀಗೆ ಮೊದಲು ನಮ್ಮ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಒಳಗನ್ನ ನಾವೇ ಒಮ್ಮೆ ಇಣುಕಿ ನೋಡ್ಕೊಳ್ಬೇಕು. ಬೇರೆಯವರಿಂದ ಇನ್ಸ್ಪೈರ್ ಆಗೋದು ಬೇರೆ, ಕಾಪಿ ಮಾಡೋದು ಬೇರೆ. ನಾವು ಪ್ರತಿದಿನ ನಮ್ಮ ಲೈಫ್ನಲ್ಲಿ ಎಷ್ಟೋ ಜನರನ್ನ ನೋಡ್ತೀವಿ, ಭೇಟಿ ಮಾಡ್ತೀವಿ. ಕೆಲವರನ್ನ ನೋಡಿದ ತಕ್ಷಣ ನಾವು ಇವ್ರ ಥರ ಇರಬೇಕು, ಇವ್ರ ಥರ ಆಗಬೇಕು ಅನ್ಸುತ್ತೆ. ಇನ್ಸ್ಪೈರ್ ಆಗೋದು ಒಳ್ಳೇದೇ. ಅಂದರೆ ಇದರರ್ಥ ನೀವು ಈಗಿರೋದಕ್ಕಿಂತ ಇನ್ನೂ ಒಳ್ಳೆ ರೀತಿಲಿ ಬದಲಾಗಬೇಕು, ಅಪ್ಗ್ರೇಡ್ ಆಗಬೇಕು ಅಂತ ಬಯಸ್ತಾ ಇದ್ದೀರಿ ಅಂತ ಆಯಿತು. ಆದರೆ ಇದೇ ಇನ್ಸ್ಪಿರೇಷನ್ ಕಾಪಿ ಮಾಡೋ ಹಾಗೆ ಆಗಬಾರ್ದು. ಉದಾಹರಣೆಗೆ ಯಾರೋ ಮಲ್ಟಿ ಟಾಸ್ಕ್ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಅಂದರೆ ಒಂದೇ ಸಮಯದಲ್ಲಿ ಅಥವಾ ಒಂದೇ ದಿನದಲ್ಲಿ ಮೂರ್ನಾಲ್ಕು ಕೆಲಸಗಳನ್ನು, ಜವಾಬ್ದಾರಿಗಳನ್ನು ನಿಭಾಯಿಸ್ತಾರೆ ಅಂತ ಅಂದ್ಕೊಳ್ಳೋಣ. ಆದರೆ ಹಾಗೆ ಮಾಡೋದಕ್ಕೆ ನನಗೆ ಎಷ್ಟರ ಮಟ್ಟಿಗೆ ಆಗತ್ತೆ ಅನ್ನೋದನ್ನು ನಾವೇ ಡಿಸೈಡ್ ಮಾಡಬೇಕು. ಒಂದು ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ ಮೇಲೇ ಮತ್ತೊಂದು ಕೆಲಸದ ಕಡೆ ಗಮನ ಕೊಡೋದು ಅನ್ನೋದು ಕೆಲವರ ಸ್ವಭಾವ ಆಗಿರುತ್ತೆ. ಅಂಥವರು ಯಾರೋ ಮಲ್ಟಿ ಟಾಸ್ಕ್ ಮಾಡ್ತಾರೆ ಅಂತಂದ ಮಾತ್ರಕ್ಕೆ ಅವರನ್ನು ನೋಡಿ ಇನ್ಸ್ಪೈರ್ ಆಗಿ ನಾನು ಮಲ್ಟಿ ಟಾಸ್ಕ್ ಮಾಡ್ತೀನಿ ಅಂತ ಹೋದರೆ ಅದು ಆಗಲ್ಲ. ಅಂಥವರು ಮಾಡೋ ಒಂದು ಕೆಲಸನೇ ಸ್ವಲ್ಪ ವೇಗವಾಗಿ ಮಾಡಿ ಮುಗಿಸಿ ಬೇರೆ ಕೆಲಸಕ್ಕೆ ಕೈ ಹಾಕ್ಬೋದು. ಹಾಗೆ ಇನ್ಯಾರೋ ಮನೆ ತಗೊಂಡ್ರು, ಕಾರ್ ತಗೊಂಡ್ರು ಅಂತ ನಾವು ಅವರಿಂದ ಇನ್ಸ್ಪೈರ್ ಆಗಿ ನಮ್ಮ ಶಕ್ತಿ ಮೀರಿ ಪ್ರಯತ್ನ ಪಡೋದು. ಹಾಗೆ ಯಾರೋ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಜಾಗಿಂಗ್ ಹೋಗ್ತಾರೆ ಅಂತ ನಾನು ಟ್ರೈ ಮಾಡ್ತೀನಿ ಅಂತ ನಾಲ್ಕು ಗಂಟೆಗೆ ಎದ್ದು ಸುಸ್ತು ಮಾಡ್ಕೊಳ್ಳೋದು, ಇವೆಲ್ಲ ನಮ್ಮ ದೇಹ ಮತ್ತು ಮನಸ್ಸನ್ನು ನಾವೇ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅರ್ಥ. ನಮ್ಮ ಮನೆ, ಕೆಲಸದ ವಾತಾವರಣ, ನಮ್ಮ ಜವಾಬ್ದಾರಿಗಳು, ನಮ್ಮ ಸಾಧ್ಯತೆ ಹಾಗೆ ಸಾಮರ್ಥ್ಯ ಇವನ್ನೆಲ್ಲ ಹೊಸ ಪ್ರಯತ್ನಕ್ಕೆ ಕೈ ಹಾಕುವಾಗ ಗಮನಿಸಲೇಬೇಕು. ಯಾವುದೇ ಪ್ರಯತ್ನ ಮಾಡೋದಕ್ಕೂ ಹಿಂಜರಿಬೇಡಿ, ಆದರೆ ಪ್ರಯಾಸಪಟ್ಟು ಪ್ರಯತ್ನ ಮಾಡಬೇಡಿ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.